ಹಿಂಗೆ ಇದು ಡೌನ್ ಜಾಸ್ತಿ ಮಾಡಿದ್ದೀರಲ್ಲ.
ಇಲ್ಲ ಇಲ್ಲ, ಜಾಸ್ತಿ ಏನು ಮಾಡಿಲ್ಲ, ಒಂಚೂರು ನೋಡಿ ಸ್ಟೇಜ್ ಇದಿದೆ, ಅಲ್ಲಿ ಹೋಗೋದಿಲ್ಲ, ಎಲ್ಲ ಇದು ಬ್ಯಾಕ್ ಫೈರ್.
ಅಲ್ಲ, ನೀವು ಇಲ್ಲೇ ಮಾಡಿಬಿಡಿ ಅದನ್ನ. ಈಗ ರೋಡಲ್ಲಿ ಇವಾಗ ಇಲ್ಲಿ ಮಾಡಿದ್ದೀರಲ್ಲ ಈ ಥರ ವೆಂಟ್ ಇಲ್ಲಿ ರೋಡಲ್ಲಿ ಮಾಡಿಬಿಡಿ.
ಹಾಂ ಹಾಂ, ರೋಡಲ್ಲಿ ಮಾಡ್ಬಿಡ್ಲಾ?
ಆ ಮೋರಿ ಇದೆಯಲ್ಲ, ಮೋರಿಗೆ ಮಾಡಿಬಿಡಿ.
ಹಾಂ ಹಾಂ ಹಾಂ, ಸರಿ ಸರಿ.
ಸೊ ಅಲ್ಲಿ ಬಂದಾಗ ಅಲ್ಲೇ ಅಂದ ಹಾಗೆ ಹೋಗ್ಬೋದು, ಹೋಗೋದು.
ಇಲ್ಲಾಂದ್ರೆ ಆ ನೀರು ಒಳಗಡೆ ಬಂದ್ಬಿಡುತ್ತೆ.
ಈ ನೀರು ಒಳಗಡೆ ಬರ್ತಾ ಇದೆ,
ರಸ್ತೆ ನೀರು ಇಲ್ಲಿಗೆ ಬರಲ್ಲ.
ಅದು ಅಲ್ಲಿಂದ ಹೋಗ್ತಿತ್ತು ಮುಂಚೆ, ಇವಾಗ ಏನಾಗಿದೆ ಅಂತಂದ್ರೆ ಮೇಲಕ್ಕೆ ಬರ್ತಾ ಇದೆ ಅದಕ್ಕೆ.
ಅಲ್ಲೇ ಮಾಡಿ. ಅದು ಅಯ್ಯ ಆಗೋಯ್ತು, ಹೈಟ್ ಆಗಿದೆ.
ಹಾಂ
ನೀವು ಅಲ್ಲೇ ಮಾಡಿಬಿಟ್ರೆ ಇದೇ ಥರ ನೀರು ಅಲ್ಲೇ ಹಾಕ್ಸ್ಬಿಡಿ, ಅವಾಗ ಅಲ್ಲೇ ಹೋಗ್ತೈತೆ ನೀರು ಇಲ್ಲಿ ಬರೋದು.
ಹಾಂ, ಓಕೆ, ಮಾಡಿಸ್ತೀನಿ.
ಸೊ ಇದಕ್ಕೆಲ್ಲ ಪರಿಹಾರ ಇಂಜಿನಿಯರ್ ಏನಾನ ಕೊಡ್ತೀರಾನಪ್ಪ ಸರ್? ಏನೋ ಕೊಡ್ತೀರಾ ಇದಕ್ಕೆ?
ಅಣ್ಣ ಹಿಂದೆ ಬರೋ.
10,000 ಅವ್ರು ಯಾವ ಅವ್ರದ್ದೇ ಕಾಲೇಜ್ ಓನರ್ ಅವರು. 10,000 ರೂಪಾಯಿ ಅದು ಇದು NDRF.
ಫಸ್ಟ್ ನೀರು ಗಾಡಿ ತರಿಸಿ, ನೀರು ತರಿಸಿ, ನೀರು ತೆಗಿಸಿ.
ನೀರು ಓಡಿಸಿ ಇದನ್ನೆಲ್ಲ.
ಏ ಹುಷಾರಪ್ಪ, ಬಿದ್ದೋಗ್ತೀಯಾ?
ಪಾಪ ಇಂಜಿನಿಯರ್ ಕರೀರಿ ಅವನ್ನ.
ಗೊತ್ತಾಯ್ತು ಗೊತ್ತಾಯ್ತು ನನಗೆ.
ರಮೇಶ್.
ಮಧು.
ಇದು ಯಾವ ನಿನ್ನೆನ ಮೊನ್ನೆನ ಆಗಿರೋದು?
ಇದು ಮಳೆ ಸುಮಾರು ದಿವಸದಿಂದ ಆಗ್ತಾ ಇದೆ, ಒಂದು 3 ದಿವಸದಿಂದ,
ಏ ನಿಧಾನ ಸರ್, ನಿಧಾನ.
3 ದಿವಸದಿಂದ ಆಗ್ತಾ ಇದೆ ಇದು.
ಇದು ಶೆಲ್ಟರ್ ತೆಗಿ, ಓಪನ್ ಆಗಲ್ಲ.
ಇದು ಇಲ್ಲ, ಇದಾಗ್ಬಿಟ್ಟಿದೆ, ಮಳೆ ನೀರು ಬಂದು ಬಂದು ಎಲ್ಲ ರಸ್ಟ್ ಹಿಡಿದ್ಬಿಟ್ಟಿದೆ, ರಸ್ಟ್ ಆಗಿದೆ ಅಷ್ಟೇ.
ಹಾಂ,
ಇಲ್ಲಿ ನೋಡಿ, ಇಲ್ಲಿವರೆಗೆ ಬಂದಿದೆ ನೀರು.
ಏಯ್, ಇದನ್ನ ಇಮಿಡಿಯೇಟ್ ಆಗಿ ತೆಗಿಯಪ್ಪ. 1 ಅವರ್ ಅಲ್ಲಿ ಮೋಟ್ರ್ ಹಾಕಿ ಎಳಿಬೇಕು. ಎಲ್ಲಿದೆ ನೋಡಿ, ಹೇಳು ಹೇಳಿ. 1 ಅವರಲ್ಲಿ ಖಾಲಿ ಮಾಡ್ಬಿಡ್ತೀರಲ್ಲ. ಹಾಂ, ಸೊ 1 ಅವರಲ್ಲಿ
ಇಲ್ಲಿ ನೋಡಿ, ಹೊರಗಡೆಯಿಂದಾನೇ ಬರ್ತಿರೋದು ಅಲ್ಲ, ಒಳಗಡೆಯಿಂದ ನೋಡಿ.
ಇದರಿಂದ ಮೇಲ್ಗಡೆಯಿಂದ ಹೇಳ್ತಾ ಇದ್ದಾರೆ.
ಮೇಡಮ್ ಇನ್ನೂ ಇಲ್ಲ, ಹೆಣ್ಮಗಳು ಅಂತಲ್ಲ.
ಅದಕ್ಕೆ ಈ ತರ ಆಚೆ ಕಡೆ ಕಾಯ್ತದೆ.
ಬರ್ರಿ, ಕ್ಲಿಯರ್
ಕ್ಲಿಯರ್ ಮಾಡ್ಸಪ್ಪ.
ಹೇಳಿದೆ ಅಂತ ಹೇಳಿ ನಿಮ್ಮ
ಹಾಂ, ಹೇಳ್ತೀನಿ, ಬನ್ನಿ ಸರ್.
ಇವಾಗ ಇಷ್ಟೊಂದು ಜನ ಇದ್ದೀರಿ.
ಬರ್ತೀವಿ ಬಿಡಿ ಮೇಡಮ್.
ನಮ್ಮ MLA ಇವರು.
ಹಾಂ, ಗೊತ್ತು ನನಗೆ, ಅವ್ರು ಮೀಟ್ ಮಾಡಿದ್ದೆ ಜೋಯಲುಕ್ಕ ಓಪನಿಂಗ್ ಅಲ್ಲಿ ಸಿಕ್ಕಿದ್ರು.
ಕರೀರಿ, ಮನೆಗೆ ಊಟಕ್ಕೆ ಬರ್ತಾನೆ.
ಅದೇ ಖಂಡಿತ ಬನ್ನಿ, ನೀವು ಬರಬೇಕು.
ನಮ್ಮ ನಮ್ಮ ಭಾಳ ಬೇಕಾದ.
ನೀವು ಬಂದಾದ್ಮೇಲೆ ತುಂಬಾನೇ ಒಳ್ಳೇದಾಯ್ತು ನನಗೆ ತಾಯವ್ವ ಊರಿಗೆ.
ಹೌದಾ?
ಎಷ್ಟು ಒಳ್ಳೆ ಮಾತಾಡಿದ್ರಿ ಅಂತಂದ್ರೆ ಎಲ್ಲರೂ ಲೈಕ್ ಮಾಡಿದ್ರು ಆ ಸೆಂಟೆನ್ಸ್ ನೀವು ಹೇಳಿದ್ರಲ್ಲ.